ಅಧಿಕಾರಕ್ಕೆ ಬರುವ ಮುನ್ನ ಸೇವ್ ನಂದಿನಿ, ಸೇವ್ ನಂದಿನಿ ಅಂತ ಬೊಬ್ಬೆ ಹೊಡೆಯುತ್ತಿದ್ದ ಕಾಂಗ್ರೆಸ್ ಈಗ Nandini get out from Karnataka ಎನ್ನುತ್ತಿದೆ. ಅಧಿಕಾರಕ್ಕೆ ಬಂದ ತಕ್ಷಣವೇ ನಂದಿನಿಯ ಕುತ್ತಿಗೆ ಹಿಸುಕುವ ಕೆಲಸ ಆರಂಭಿಸಿದ ಕಾಂಗ್ರೆಸ್ ಸರ್ಕಾರ ಪವಿತ್ರ ತಿರುಪತಿ ತಿಮ್ಮಪ್ಪನ ಲಡ್ಡು ತಯಾರಿಕೆಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಪೂರೈಸುತ್ತಿದ್ದ ನಂದಿನಿ ತುಪ್ಪವನ್ನ ಕ್ಷುಲ್ಲಕ ಕಾರಣಗಳಿಂದ ನಿಲ್ಲಿಸಿತು. ಇದಕ್ಕೆ ವಿರೋಧ ವ್ಯಕ್ತವಾದ ಬಳಿಕ ತುಪ್ಪ ಗುಣಮಟ್ಟ, ಟೆಂಡರ್ ಅದು ಇದು ಅಂತ ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳಿ ಕೊನೆಗೆ ತುಪ್ಪ ಪೂರೈಕೆಯನ್ನ ಆರಂಭಿಸಿತು. ಕೇರಳ ಮೂಲದವರ ದೋಸೆ ಹಾಗೂ ಇಡ್ಲಿ ಹಿಟ್ಟಿನ ವ್ಯಾಪಾರಕ್ಕೆ ತೊಂದರೆಯಾಗಬಾರದು ಅನ್ನೋ ದೃಷ್ಟಿಯಿಂದ ನಂದಿನಿ ದೋಸೆ ಹಾಗೂ ಇಡ್ಲಿ ಹಿಟ್ಟು ಮಾರುಕಟ್ಟೆಯನ್ನ ಪ್ರವೇಶಿಸದಂತೆ ಕಾಂಗ್ರೆಸ್ ತಡೆಯಲು ಯತ್ನಿಸಿತು ಅಂದ್ರೆ ಕಾಂಗ್ರೆಸ್ಗೆ ನಮ್ಮ ನಂದಿನಿಯ ಮೇಲೆ ಅದ್ಯಾವ ಪರಿ ದ್ವೇಷವಿರಬೇಕು. ಜನಾಕ್ರೋಶ ವ್ಯಕ್ತವಾದ ಬಳಿಕ ಇಡ್ಲಿ ದೋಸೆ ಹಿಟ್ಟು ಬಿಡುಗಡೆ ಮಾಡಿತು. ನಮ್ಮ ಮೆಟ್ರೋ ನಿಲ್ದಾಣದಲ್ಲಿನ ಮಳಿಗೆ ಟೆಂಡರ್ನಲ್ಲೂ ಸಹ ನಮ್ಮ ಹೆಮ್ಮೆಯ ನಂದಿನಿಗೆ ಅವಮಾನವಾಗಿದೆ. ನಂದಿನಿ ಮಳಿಗೆಗಳನ್ನ ಸ್ಥಾಪಿಸುವ ಅವಕಾಶವಿದ್ದರೂ ಹೊರ ರಾಜ್ಯಗಳ ಬ್ರ್ಯಾಂಡ್ಗಳ ಮಳಿಗೆಗೆ ಅವಕಾಶ ನೀಡಲಾಗಿದೆ. ಅತೀವವಾದ ಜನ ವಿರೋಧದ ಬಳಿಕ ನಂದಿನಿಯ ಮಳಿಗೆಗಳಿಗೂ ಕೂಡ ಜಾಗ ನೀಡ್ತೀವಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತೇಪೆ ಹಾಕುವ ಕೆಲಸ ಮಾಡಿದ್ರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ನಂದಿನಿಗೆ ಮರಣ ಶಾಸನವಾಗಿದೆ. ನಂದಿನಿ ತುಪ್ಪ ಪ್ರತಿ ಲೀಟರ್ಗೆ ತೊಂಬತ್ತು ರೂಪಾಯಿ ಏರಿಕೆ, ನಂದಿನಿ ಬೆಣ್ಣೆ ಪ್ರತಿ ಕೆಜಿಗೆ ಇಪ್ಪತ್ತಾರು ರೂಪಾಯಿ ಏರಿಕೆ, ಪಶು ಆಹಾರದ ದರ ಶೇಕಡ ಮೂವತ್ತರಷ್ಟು ಹೆಚ್ಚಳ. ಇದು ಕೇವಲ ಗ್ರಾಹಕರಿಗಲ್ಲ, ರೈತರಿಗೂ ಮೋಸ ಮಾಡುತ್ತಿರುವ ಈ ಸರ್ಕಾರದಲ್ಲಿ ಹಾಲಿನ ದರ ರೈತರಿಗೆ ಕಡಿತಗೊಳಿಸಿ ಗ್ರಾಹಕರಿಗೆ ಹೆಚ್ಚು ಮಾಡಿದೆ. ಇದರಿಂದ ರಾಜ್ಯಾದ್ಯಂತ ರೈತರಿಗೆ ಪ್ರತಿನಿತ್ಯವೂ ಮೂವತ್ತು ಲಕ್ಷ ರೂಪಾಯಿ ಮೋಸ ಆಗುತ್ತಿದೆ. ಕೇವಲ ಚುನಾವಣೆಗಳಿಗಷ್ಟೇ ಕನ್ನಡ ಹಾಗೂ ಕರ್ನಾಟಕವನ್ನ ಬಳಸುವ ಕಾಂಗ್ರೆಸ್ ಚುನಾವಣೆ ಗೆದ್ದ ಬಳಿಕ ಕನ್ನಡ ಭಾಷೆ ಹಾಗೂ ನಂದಿನಿಯಂತಹ ಕರ್ನಾಟಕದ ಹೆಮ್ಮೆಯ ಬ್ರಾಂಡ್ಗಳನ್ನ ಸರ್ವನಾಶ ಮಾಡಲು ಹೊರಟಿರುವುದು ಕಾಂಗ್ರೆಸ್ಸಿಗರ ನಾಡ ವಿರೋಧಿ ಮನಸ್ಥಿತಿಯ ಸ್ಪಷ್ಟ ನಿದರ್ಶನ.